ಅಂಗರೇಕನಹಳ್ಳಿಯಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಎಎಸ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದರ ಹೆಸರಿನಲ್ಲಿ ಮೂರು ದಿನಗಳ ಪಂದ್ಯಾವಳಿ. ಚಿಕ್ಕಬಳ್ಳಾಪುರ ತಾಲೂಕಿನ ಅಂಗರೇಕನಹಳ್ಳಿಯಲ್ಲಿ ಎಎಸ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿ ಆಯೋಜಿಸಿದ್ದು, ಜಿಲ್ಲೆಯ ವಿವಿಧ ಭಾಗಗಳಿಂದ ಹದಿನೆಂಟು ತಂಡಗಳು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿವೆ. ಚಿಕ್ಕಬಳ್ಳಾಪುರ ತಾಲೂಕಿನ ಅಂಗರೇಕನಹಳ್ಳಿ ಎಎಸ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇಂದು ಯುವ ಮುಖಂಡ ಅಂಗರೇಕನಹಳ್ಳಿ ರವಿ ಚಾಲನೆ ನೀಡಿದ್ದಾರೆ. ಗ್ರಾಮದಲ್ಲಿ ಆಯೋಜಿಸಿರುವ ಈ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಗೆ ಜಿಲ್ಲೆಯ ವಿವಿಧ ಕಡೆಗಳಿಂದ ಹದಿನೆಂಟು ತಂಡಗಳು ಭಾಗವಹಿಸಿದ್ದು, ಮೂರು ದಿನಗಳ ಕಾಲ ಪಂದ್ಯಾವಳಿ ನಡೆಯಲಿದೆ. ಈ ವೇಳೆ ಮಾತನಾಡಿದ ಯುವ ಮುಖಂಡ ಅಂಗರೇಕನಹಳ್ಳಿ ರವಿ, ಗ್ರಾಮೀಣ ಮಕ್ಕಳು ಪ್ರಸ್ತುತ ದಿನಗಳಲ್ಲಿ ಅಡ್ಡದಾರಿ ಹಿಡಿದು ಅವನತಿಯತ್ತ ಸಾಗುತ್ತಿದ್ದಾರೆ. ಮೊಬೈಲ್ ಗೀಳು ಮತ್ತು ಬೆಟ್ಟಿಂಗ್ ಹಾವಳಿಯಿಂದ ಯುವ ಪೀಳಿಗೆ ಪ್ರಸ್ತುತ ಪತನದತ್ತ ಸಾಗುತ್ತಿದ್ದು, ಇದನ್ನು ತಪ್ಪಿಸುವ ನಿಟ್ಟಿನಲ್ಲಿ ಗ್ರಾಮದ ಯುವಕರ ತಂಡ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಿರುವುದು ಶ್ಲಾಘನೀಯ ಎಂದು ಹೇಳಿದ್ದಾರೆ. ಕ್ರೀಡೆಯಿಂದ ದೈಹಿಕ ಮತ್ತು ಮಾನಸಿಕ ಅಭಿವೃದ್ಧಿ ಸಾಧ್ಯವಿದ್ದು, ಕ್ರೀಡೆ ಎಂದರೆ ಕ್ರಿಕೆಟ್ ಮಾತ್ರವಲ್ಲ, ಜೊತೆಗೆ ಇತರೆ ಕ್ರೀಡೆಗಳಿಗೂ ಉತ್ತಮ ವಾತಾವರಣವಿದ್ದು ಆ ಕ್ರೀಡೆಗಳತ್ತ ಕೂಡ ಗಮನ ಹರಿಸಬೇಕು ಎಂದು ಹೇಳಿದ್ದಾರೆ.
ದಿನಗಳಲ್ಲಿ ಇವತ್ತು ಹಳ್ಳಿ ಮಕ್ಕಳು ಇವತ್ತು ಯಾವುದೋ ಒಂದು ಅಡ್ಡದಾರಿಗಳನ್ನು ಹಿಡಿದು ಇವತ್ತು ಒಂದು ಅವನತಿಗೆ ಹೋಗ್ತಾ ಇರ್ತಕ್ಕಂಥ ಒಂದು ವಾತಾವರಣವನ್ನು ನಾವು ನೋಡ್ತಾ ಇದ್ದೇವೆ. ಅದಕ್ಕೆಲ್ಲ ಪ್ರತ್ಯುತ್ತರ ಪ್ರತ್ಯುತ್ತರವಾಗಿ ನೀವು ಇವತ್ತು ಏನು ಈ ಒಂದು ಪಂದ್ಯಾವಳಿಯನ್ನು ಆಯೋಜಿಸಿದಿರಾ, ಇದೇ ರೀತಿ ಎಲ್ಲ ಕ್ರೀಡೆಗಳನ್ನು ಪ್ರೋತ್ಸಾಹ ಕೊಡೋಂಥ ಕೆಲಸವನ್ನು ನೀವೆಲ್ಲ ಮಾಡಬೇಕು. ನಾವು ನಿಮ್ಮೊಂದಿಗೆ ಕೈ ಜೋಡಿಸಿ ಕೆಲಸ ಮಾಡ್ತೇವೆ. ಒಂದು ಕ್ರಿಕೆಟ್ ಒಂದೇ ಅಲ್ಲ ಆಟ, ಇವತ್ತು ಪ್ರತಿಯೊಂದು ಆಟಗಳು ನಮ್ಮ ರಾಷ್ಟ್ರೀಯ ಆಟಗಳು ಸಾಕಷ್ಟಿದ್ದಾವೆ. ಎಲ್ಲಕ್ಕೂ ಕೂಡ ಇವತ್ತು ದೇಶೀಯ ಮಟ್ಟದಲ್ಲಿ ಒಳ್ಳೆ ಒಂದು ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಹಿಂದೆ ಕ್ರಿಕೆಟ್ ಬಿಟ್ಟರೆ ಬೇರೆ ಆಟಗಳನ್ನು, ಫುಟ್ಬಾಲ್ ಮುಂತ ಹಾಕಿ ಮುಂತಾದ ಆಟಗಳನ್ನು ಬಿಟ್ಟರೆ ಇನ್ಯಾವುದು ಕೂಡ ಪ್ರಚಲಿತದಲ್ಲಿ ಇರಲಿಲ್ಲ. ಈಗ ಪ್ರೋ ಕಬಡ್ಡಿ ಅಂತ ಸ್ಟಾರ್ಟ್ ಆಗಿದೆ, ಪ್ರೋ ಖೋಖೋ ಅಂತ ಸ್ಟಾರ್ಟ್ ಆಗಿದೆ. ಅಂದರೆ ಈ ಒಂದು ಆಟಗಾರರನ್ನ ಗುರುತಿಸಿ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಅವರಿಗೆ ತರಬೇತಿಯನ್ನು ಕೊಟ್ಟು ಆಡಿಸೋವಂಥ ಕೆಲಸವನ್ನು ಇವತ್ತು ನಮ್ಮ ದೇಶದಲ್ಲಿ ನಮ್ಮ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಅಂಥ ಒಂದು ಸೌಲಭ್ಯಗಳನ್ನು ಬಳಕೆ ಮಾಡ್ಕೋಬೇಕಾದ್ರೆ ನೀವು ಕೂಡ ನಿರಂತರವಾಗಿ ಪರಿಶ್ರಮ ಹಾಕಬೇಕು. ಇವತ್ತು ಏನಾಗಿದೆ, ಎಲ್ಲ ಮೊಬೈಲಲ್ಲಿ ನೋಡಿಕೊಂಡು ಗೇಮ್ಗಳು ಆಡ್ಕೊಂಡಿರೋದು, ಇಲ್ಲಾಂದರೆ ಮೊಬೈಲಲ್ಲಿ ಬೆಟ್ಟಿಂಗ್ ಕಟ್ಟೋಂಥದ್ದು, ಭಾಳಷ್ಟು ಅನ್ಯ ಚಟುವಟಿಕೆ. ಇತ್ತೀಚೆಗೆ ಎರಡು ಸಾವಿರದ ಏನು ಹನ್ನೆರಡು ಹನ್ನೊಂದರಲ್ಲಿ ಶ್ರೀ ಸಾಯಿ ಕ್ರೀಡಾ ಸಂಘ ಅಂತ ಅದನ್ನೊಂದು ಹುಟ್ಟಾಕಿ ಏನೋ ನಮ್ಮ ಹುಡುಗರು ಬೆಳೀಲಿ, ಒಂದು ಅವಕಾಶ ಅವ್ರಿಗೆ ಸಿಕ್ಕಲಿ, ಅವರು ನಾವು ಹುಟ್ಟಿದ ಊರು ಅಂತ ಬಂದಾಗ ನಾವೇನಾದರೂ ಮಾಡಲಿಕ್ಕೆ ಸಿದ್ಧರಿರಬೇಕು. ನಮ್ಮ ನಮಗೋಸ್ಕರ, ನಮ್ಮ ಜನಕ್ಕೋಸ್ಕರ, ನಮ್ಮ ಗ್ರಾಮಕ್ಕೋಸ್ಕರ ನಾವೇನಾದರೂ ಮಾಡ್ತಾ ಇದೀವಿ ಅಂದರೆ ಅದಕ್ಕೊಂದು ಆತ್ಮಸಾಕ್ಷಿ ಅನ್ನೋದು.
ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಘವೇಂದ್ರ ಅವ್ರು ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಒಂದು ಇದರ ಪರವಾಗಿ ನಾನೇ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಗ್ರಾಮ ಏಳಿಗೆ ಆಗುತ್ತೆ. ನಮ್ಮ ಗ್ರಾಮದ ವಿಚಾರ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಏನಾದರೂ ಒಂದು ಕೈ ಒಂದು ಏನಾದರೂ ಒಂದು ಸಾಹಸಕ್ಕೆ ಕೈ ಹಾಕಿದ್ರೆ ಏನಾದರೂ ಬೇಕಾದರೂ ನಾವು ಸಾಧನೆ ಮಾಡ್ಬೋದು. ಉದಾಹರಣೆಗಳು ನಿಮ್ಮ ಕಣ್ಣು ಮುಂದೆ ಇದೆ. ಏನೇನು ಹಿಂದೆಯಿಂದ ನಾವು ಏನು ಮಾಡಿದ್ದೀವಿ, ಮಾಡ್ಕೊ ಬಂದಿದ್ದೀವಿ ಅನ್ನೋದು ಕೂಡ ನಮ್ಮ ಕಣ್ಣು ಮುಂದೆ ಇದೆ. ಅಂದರೆ ಇವತ್ತು ಯಾವುದೇ ನಾವು ಜನಪ್ರತಿನಿಧಿಗಳ ಅಂಗಲ್ಲಿ ಯಾರೇ ಇರಲಿ, ನಾನೇ ಇರ್ಬಲ್ಲ.